ಸಾಲು ಸಾಲು ಮರಗಿಡಗಳನ್ನು ನೆಟ್ಟು ವೃಕ್ಷಮಾತೆ ಎನಿಸಿಕೊಂಡಿದ್ದ ಸಾಲುಮರದ ತಿಮ್ಮಕ್ಕನವರು ಇಂದು ನಮ್ಮನ್ನು ಅಗಲಿದ್ದಾರೆ. ಇವರ ವಯಸ್ಸು 1911ರಲ್ಲಿ ಇವರು ಜನಿಸಿದ್ದರು. ಆದರೆ ಇಂದು ಇವರು ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. ಇವರು ಬರೋಬ್ಬರಿ
103 ವರ್ಷ
ಬದುಕಿದ್ದಾರೆ. ಇವರು 2019ರಲ್ಲಿ ಇವರಿಗೆ
ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ.
ಬೆಂಗಳೂರಿನಲ್ಲಿ ಸಾಕಾದಷ್ಟು ಮರಗಳನ್ನು ನೆಟ್ಟಿ ಇವರು 400ಕ್ಕೂ ಹೆಚ್ಚು ಆಲದ ಮರಗಳನ್ನು ನೆಟ್ಟಿದ್ದಾರೆ ಇವರು.
ಇವರು ನಿರಂತರವಾಗಿ ಮರ ಗಿಡಗಳನ್ನು ನೆಟ್ಟು ಪರಿಸರದ ಬಗ್ಗೆ ಕಾಳಜಿ ವಹಿಸಿದ್ದಾರೆ. ಇವರನ್ನು ವೃಕ್ಷಮಾತೆ ಎಂದು ಗೌರವಿಸಿದ್ದಾರೆ. 2016ರಲ್ಲಿ ಬಿಬಿಸಿಯು ಜಗತ್ತಿನ ಅತ್ಯಂತ ಪ್ರಭಾವಶಾಲಿ ಮಹಿಳೆ ಎಂದು ಪಟ್ಟಿ ಸೇರಿಸಿದ್ದಾರೆ.
ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯೂ ಕೂಡ ಬಂದಿದೆ. ನಿಮ್ಮನ್ನು ಪಡೆದಂಥ ನಾವೇ ಪುಣ್ಯವಂತರು. ಮತ್ತೆ ಕರ್ನಾಟಕದಲ್ಲಿ ಹುಟ್ಟಿ, ಮತ್ತೆ ಕನ್ನಡ ನಾಡಲ್ಲಿ ಜನಿಸಿ, ಮತ್ತೆ ಬನ್ನಿ ಅಮ್ಮ. ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೋರುತ್ತೇನೆ. ಇಂತಿ ಕರ್ನಾಟಕದ ಜನತೆ.